ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಮೂವತ್ತೊಂದು. ಮರುದಿನ ಸಂಜೆ ಹೊತ್ತಿಗೆ ಸಮನ್ವಿ ಪ್ರಾಣಾಪಾಯದಿಂದ ಪಾರಾಗಿದ್ದಳು. ಸಮನ್ವಿಗೀಗ ಪ್ರಜ್ಞೆ ಬಂದಿತ್ತು. ಒಬ್ಬೊಬ್ಬರಾಗಿ ಹೋಗಿ ಪೇಷಂಟ್ನ ನೋಡ್ಬಹುದು. ಆದರೆ ಹೆಚ್ಚು ಹೊತ್ತು ನಿಲ್ಲುವಂತಿಲ್ಲ. ಸಮರ್ಥ್ಗೆ ಅವಳನ್ನೊಮ್ಮೆ ನೋಡಿ ಕಣ್ತುಂಬಿಕೊಳ್ಳುವ ಆಸೆ. ನೀವು ಹಸ್ಬೆಂಡಾ? ಕೇಳಿದರು. ಅಲ್ಲ ಎಂದ. ಇಲ್ಲಿಯವರೆಗೆ. ಸಮರ್ಥ್ ದೇವರ ಮುಂದೆ ಇದ್ದ ಕುಂಕುಮವನ್ನು ತಂದು ಅವಳ ಬೈತಲೆಗೆ ಹಚ್ಚಿಬಿಟ್ಟ. ಗೆಳತಿಯ ಎಂಗೇಜ್ಮೆಂಟಿಗೆ ಇಬ್ಬರೂ ಊರಿನತ್ತ ಪ್ರಯಾಣ ಬೆಳೆಸುತ್ತಾರೆ. ಸಮರ್ಥ್ ಗೆಟೌಟ್ ಎಂದು ಬೈದ ದಿನವೇ ಸಮನ್ವಿಗೆ ಆಕ್ಸಿಡೆಂಟ್ ಆಗುತ್ತದೆ. ಮುಂದುವರಿದ ಭಾಗ. ಇಲ್ಲಿಂದ ಹೊರಟಿದ್ದಾಳೆ ಮನೆಗೆ ತಲುಪಿಲ್ಲ ಅಂದರೆ ಎಲ್ಲಿ ಹೋದಳು? ನಾನು ಬೈದಿದ್ದರಿಂದ ಇನ್ನೇನಾದರೂ ಮಾಡಿಕೊಂಡಳಾ? ಅವನಿಗೆ ಇನ್ನಿಲ್ಲದ ಆತಂಕ ಶುರುವಾಯಿತು. ಸಮರ್ಥ್ ಅವಳ ಮೇಲಿನ ಸಿಟ್ಟಲ್ಲಿ ಗೆಟೌಟ್ ಎಂದು ಬಿಟ್ಟಿದ್ದ. ಅದಕ್ಕೆ ಈ ಹುಡುಗಿ ಏನಾದರೂ ಮಾಡಿಕೊಂಡಿರಬಹುದಾ? ಸುಮಿತ್ರಾ ಅವರು ಮತ್ತೆ ಸಮನ್ವಿಗೆ ಕರೆ ಮಾಡಲೆಂದು ತಮ್ಮ ಸೆಲ್ ಫೋನನ್ನು ತೆಗೆದುಕೊಂಡಿದ್ದರು. ಆಗ ಅವರಿಗೆ ಒಂದೇ ನಂಬರ್ನಿಂದ ಮೂರು ಮಿಸ್ಡ್ ಕಾಲ್ಗಳು ಕಾಣಿಸಿತು. ಅದು ಅವರಿಗೆ ಗೊತ್ತಿರುವ ನಂಬರ್ ಅಲ್ಲ. ಅಪರಿಚಿತ ನಂಬರು. ಆಗ ಮತ್ತದೇ ನಂಬರ್ನಿಂದ ಕರೆ ಬಂದಿತ್ತು ಸುಮಿತ್ರಾ ಅವರಿಗೆ. ಅವರು ಕರೆ ಸ್ವೀಕರಿಸಿದರು. ಸಮನ್ವಿಗೆ ಆಕ್ಸಿಡೆಂಟ್ ಆಗಿರುವುದಾಗಿಯೂ ಅವಳನ್ನು ಆಸ್ಪತ್ರೆಗೆ ಸೇರಿಸಿರುವುದಾಗಿಯೂ ತಿಳಿಸಿದರು. ಆಸ್ಪತ್ರೆ ಅಡ್ರೆಸ್ ಅನ್ನು ಹೇಳಿ ಈ ಕೂಡಲೇ ತಾವು ಬರಬೇಕೆಂದು ತಿಳಿಸಿದ್ದರು. ಸುಮಿತ್ರಾ ಅವರು ಬೆಂಗಳೂರಿಗೆ ಹೊಸಬರು. ಅವರಿಗೆ ಅಲ್ಲಿ ಓಡಾಡಿ ಅಭ್ಯಾಸವಿರಲಿಲ್ಲ. ಅವರಿಗೆ ಒಬ್ಬರೇ ಹಾಸ್ಪಿಟಲ್ಗೆ ಹೋಗಲು ಸಾಧ್ಯವಿಲ್ಲವೆಂದು ಅವರು ಸಮರ್ಥ್ಗೆ ಕರೆ ಮಾಡಿ ತಿಳಿಸಿದರು. ಈ ವಿಷಯ ತಿಳಿಸುತ್ತಿದ್ದಂತೆ ಅವನಿಗೆ ಇನ್ನಿಲ್ಲದ ಆಘಾತವಾಗಿತ್ತು. ಕೂಡಲೇ ಹಾಸ್ಪಿಟಲ್ನತ್ತ ಧಾವಿಸಿದ್ದ. ಸುಮಿತ್ರಾ ಅವರು ತಾವು ಬರುವುದಾಗಿ ತಿಳಿಸಿದರು. ಆದರೆ ಅವನು ಅವರಿಗಾಗಿ ಕಾಯಲು ಸಿದ್ಧನಿರಲಿಲ್ಲ. ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಆಸ್ಪತ್ರೆಗೆ ತಲುಪಿ ಸಮನ್ವಿಯನ್ನು ಕಾಣುತ್ತೇನೋ ಎಂದು ಅವನಿಗೆ. ಅವಳಿಗೆ ಏನಾಗಿದೆಯೋ ಎಂಬ ಆತಂಕ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗುತ್ತಿತ್ತು. ಸಮನ್ವಿಯನ್ನು ಐಸಿಯುನಲ್ಲಿ ಹಾಕಲಾಗಿತ್ತು. ಆಸ್ಪತ್ರೆಗೆ ಬಂದರೂ ಸಮರ್ಥ್ಗೆ ಅವಳನ್ನು ನೋಡಲಾಗಲಿಲ್ಲ. ಅವನಲ್ಲಿ ತಲುಪಿದ ತಕ್ಷಣ ಬಿ ನೆಗೆಟಿವ್ ಗ್ರೂಪಿನ ಎರಡು ಬಾಟಲ್ ರಕ್ತವನ್ನು ತಂದುಕೊಡಲು ಹೇಳಿದ್ದರು. ಅವನು ಅಲ್ಲಿದ್ದ ನರ್ಸ್ ಬಳಿ ಕೇಳಿದಾಗ ಬ್ಲೀಡಿಂಗ್ ತುಂಬಾ ಜಾಸ್ತಿ ಇದೆ, ಈಗೇನೂ ಹೇಳಲಾಗುವುದಿಲ್ಲ ಎಂದಿದ್ದರು. ಸಮರ್ಥ್ ಐಸಿಯುವಿನ ಎದುರು ಇದ್ದ ಚೇರಿನಲ್ಲಿ ಕಾದು ಕುಳಿತ. ಆಗಾಗ ನರ್ಸ್ಗಳು ಬಂದು ಪೇಷಂಟ್ಗೆ ಈ ಟ್ಯಾಬ್ಲೆಟ್ಸ್ ಈ ಔಷಧಿಗಳನ್ನು ತಂದು ಕೊಡಿ ಎಂದು ಹೇಳಿದಾಗ ಅವನು ತಂದು ಕೊಡುತ್ತಿದ್ದ. ಅವರಿಂದ ಆಕ್ಸಿಡೆಂಟ್ನ ಬಗ್ಗೆ ಹೆಚ್ಚಿನ ಮಾಹಿತಿಯೇನೂ ಸಿಗಲಿಲ್ಲ ಅವನಿಗೆ. ಆಕ್ಸಿಡೆಂಟ್ ಯಾವಾಗ ಎಲ್ಲಿ ಆಯಿತು, ಯಾವ ಗಾಡಿ, ಆಕ್ಸಿಡೆಂಟ್ ಮಾಡಿದವರು ಯಾರು ಯಾವ ಮಾಹಿತಿಯೂ ಸಿಕ್ಕಿರಲಿಲ್ಲ ಸಮರ್ಥ್ಗೆ. ಅವನದನ್ನು ತಿಳಿಯಲು ಪ್ರಯತ್ನಿಸುತ್ತಿದ್ದ. ಅಷ್ಟರಲ್ಲಿ ಅಲ್ಲಿಂದ ಐಸಿಯುವಿಂದ ಹೊರಗೆ ಬಂದ ನರ್ಸ್ ಒಬ್ಬರನ್ನು ನೋಡಿ ಕೇಳಿದ, ಆರ್ ಟಿ ಎ ಕೇಸ್ ಈಗ ಹೇಗಿದ್ದಾರೆ ಪೇಷಂಟ್? ಎಂದ. ನರ್ಸ್ಗಳಿಗೆ ಇಂತಹ ಕೇಸುಗಳು ಮಾಮೂಲಿಯಾಗಿದ್ದರಿಂದ ಅವರು ಕೆಲವೊಮ್ಮೆ ಮಾತ್ರ ಉತ್ತರಿಸುತ್ತಿದ್ದರು. ಕೆಲವೊಮ್ಮೆ ಈಗ್ತಾನೆ ಹೇಳಿದ್ನಲ್ಲ ಎಂದು ಹೇಳಿಬಿಡುತ್ತಿದ್ದರು. ಅಲ್ಲಿ ಡ್ಯೂಟಿಯಲ್ಲಿದ್ದ ಡಾಕ್ಟರ್ನ ಮೀಟ್ ಮಾಡಬೇಕೆಂದು ಪ್ರಯತ್ನಿಸುತ್ತಿದ್ದ. ಅವರು ಅವನಿಗೆ ಸಿಕ್ಕಿರಲಿಲ್ಲ. ಕ್ಷಣ ಕ್ಷಣವೂ ಯುಗವಾದಂತೆ ಭಾಸವಾಗುತ್ತಿತ್ತು ಸಮರ್ಥ್ಗೆ. ಸುಮಿತ್ರಾ ಅವರ ಪರಿಸ್ಥಿತಿಯಂತೂ ಹೇಳತೀರದು. ಅವರು ಸಮರ್ಥ್ನ ತಂದೆ ತಾಯಿ ಜೊತೆ ಆಸ್ಪತ್ರೆಯತ್ತ ಧಾವಿಸಿ ಬಂದಿದ್ದರು. ಆದರೆ ಪೇಷಂಟನ್ನು ನೋಡಲು ಯಾರಿಗೂ ಸಾಧ್ಯವಾಗಿರಲಿಲ್ಲ. ಐಸಿಯುವಿನಲ್ಲಿದ್ದ ಪೇಷಂಟ್ ನನ್ನು ದಿನಕ್ಕೆ ಎರಡು ಬಾರಿ ಮಾತ್ರ ನೋಡಲು ಅವಕಾಶವಿತ್ತು. ಸಮನ್ವಿಯ ಪರಿಸ್ಥಿತಿ ಹೇಗಿದೆ ಎಂದು ನೋಡಿ ತಿಳಿಯಲು ಸಾಧ್ಯವಾಗುತ್ತಿಲ್ಲವಲ್ಲ ಎಂಬ ಚಿಂತೆ ಎಲ್ಲರಿಗೂ. ಸಮನ್ವಿ ಯಾವಾಗಲೂ ಅಷ್ಟು ಬೇಗ ಆಫೀಸಿನಿಂದ ಮನೆಗೆ ಹೋಗುತ್ತಿರಲಿಲ್ಲ. ಇಂದು ಅವನ ಕೈಯಲ್ಲಿ ಉಗಿಸಿಕೊಂಡು ನೊಂದುಕೊಂಡು ಬೇಗ ಹೊರಟಿದ್ದಳು. ಪಾಪ ಎಷ್ಟು ನೋವನುಭವಿಸುತ್ತಾ ಇದ್ದಾಳೋ, ಏನಾಗಿದೆಯೋ, ಎಷ್ಟು ತಾಗಿದೆಯೋ. ಆಗ ಅಲ್ಲಿಗೆ ಬಂದ ನರ್ಸೊಬ್ಬರು ಹೇಳಿದರು, ಈವಾಗ್ಲೇ ಏನೂ ಹೇಳೋಕಾಗಲ್ಲ. ಮನೆಯವರೆಲ್ಲ ಇಲ್ಲಿರೋದು ಬೇಡ. ಇಲ್ಲಿ ಯಾರಾದ್ರೂ ಒಬ್ರು ನಿಂತ್ಕೊಳ್ಳಿ ಸಾಕು ಎಂದು. ಗಂಟೆ ಒಂಬತ್ತು ಕಳೆದಿತ್ತು. ಅಂದು ರಾತ್ರಿ ಯಾರೂ ಊಟ ಮಾಡಿರಲಿಲ್ಲ. ಸಮರ್ಥ್ ಹೇಳಿದ, ನೀವೆಲ್ಲರೂ ಮನೆಗೆ ಹೋಗಿ, ನಾನೊಬ್ಬನೇ ಇಲ್ಲಿರ್ತೀನಿ. ಆಗ ಸೀತಾರಾಮಯ್ಯನವರು ಹೇಳಿದರು, ನಾನಿಲ್ಲಿರ್ತೀನಿ, ನೀನು ಹೋಗಿ ಊಟ ಮಾಡ್ಕೊಂಡು ಬಾ, ಆಮೇಲೆ ನಾನು ಹೋಗ್ತೀನಿ. ಸುಮಿತ್ರಾ ಅವರಿಗೆ ಮಗಳಿಗೆ ಏನಾಗಿದೆ ಎಂಬ ಆತಂಕದಿಂದ ಅವರು ಅಳುತ್ತಲೇ ಇದ್ದರು. ಒಮ್ಮೆ ಮಗಳ ಮುಖ ನೋಡಬೇಕು ಎಂಬ ಬಯಕೆ ಅವರದು. ಅವರಿಗೂ ಮನೆಗೆ ಹೋಗುವ ಮನಸ್ಸಿರಲಿಲ್ಲ. ನಾನಿಲ್ಲೇ ನಿಲ್ಲುವುದಾಗಿ ಹೇಳುತ್ತಿದ್ದರು. ಆದರೆ ಅವರಿಗೆ ನಿಂತರೂ ಅವಳಿಗೆ ಬೇಕಾದ ಔಷಧಗಳನ್ನು ತಂದುಕೊಡಲು ಸಾಧ್ಯವಿರಲಿಲ್ಲ. ಕೊನೆಗೆ ಸಮರ್ಥ್ ಆಸ್ಪತ್ರೆಯಲ್ಲೇ ನಿಲ್ಲುವುದು ಎಂದಾಯಿತು. ಅಲ್ಲಿದ್ದ ಪೇಷಂಟ್ ಪೈಕಿ ಒಬ್ಬರು ಹೇಳಿದರು, ಆಕ್ಸಿಡೆಂಟ್ ಮಾಡಿದ ಕಾರಿನವರೇ ಸಮನ್ವಿಯನ್ನು ಇಲ್ಲಿ ಅಡ್ಮಿಟ್ ಮಾಡಿರುವುದಾಗಿ ತಿಳಿಸಿದರು. ಬಹುಶಃ ಅವರೇ ಸುಮಿತ್ರಾ ಅವರಿಗೂ ಕರೆ ಮಾಡಿ ತಿಳಿಸಿದ್ದರೇನೋ. ಸಮನ್ವಿಗಿನ್ನೂ ಪ್ರಜ್ಞೆ ಬಂದಿರಲಿಲ್ಲ. ಸಮರ್ಥ್ಗೆ ಊಟ ಬೇಕಿರಲಿಲ್ಲ. ಸುನಂದಾ ಅವರಿಗೆ ಮಗ ಹಸಿದುಕೊಂಡು ಇರುವುದು ಇಷ್ಟವಾಗದೆ ಅವರು ಮಗನನ್ನು ಊಟ ಮಾಡಲು ಒತ್ತಾಯಿಸುತ್ತಿದ್ದರು. ಅಷ್ಟು ಹೊತ್ತು ತಡೆಹಿಡಿದಿದ್ದ ಅಸಮಾಧಾನವನ್ನು ಅವನು ಈಗ ಹೊರಹಾಕಿದ್ದ. ಅವನ ಸಿಟ್ಟು ಭುಗಿಲೆದ್ದಿತ್ತು. ಸಮರ್ಥ್ ಈಗ ತಾಯಿಯ ಮೇಲೆ ರೇಗಿದ. ಎಲ್ಲ ನಿನ್ನಿಂದಾನೇ ಆಗಿದ್ದು. ಆ ಹುಡುಗೀನ ಅಲ್ಲಿಗೆ ಯಾಕೆ ಕರ್ಕೊಂಡು ಹೋಗಿದ್ದು? ಅದರಿಂದಾಗಿ ಅವಳಿಗೆ ನಾನು ಹೇಳಿದ ಕೆಲಸ ಮಾಡೋಕಾಗ್ಲಿಲ್ಲ. ನಾನಿವತ್ತು ಸಿಕ್ಕಾಪಟ್ಟೆ ರೇಗಿಬಿಟ್ಟೆ. ಪಾಪದ ಹುಡುಗಿ ನೊಂದ್ಕೊಂಡೇ ಹೋದ್ಲು. ಅದೆಷ್ಟು ನೋವು ತಿಂತಾಳೋ ಪಾಪ. ಅವನ ಸ್ವರ ನಡುಗಿತು. ಕಣ್ಣುಗಳು ತುಂಬಲಾರಂಭಿಸಿದವು. ಮಗ ಅತ್ತಿದ್ದು ನೋಡಿ ಅವರಿಗೂ ತುಂಬಾ ಬೇಸರವಾಯಿತು. ಅವರು ಧೈರ್ಯ ಹೇಳಿದರು ಮಗನಿಗೆ. ಅವಳಿಗೇನೂ ಆಗಿರಲ್ಲ. ನೀನು ಸಮಾಧಾನ ಮಾಡ್ಕೊ, ಧೈರ್ಯವಾಗಿರು. ಸುನಂದಾ ಅವರು ಮಗನಿಗೇನೋ ಸಮಾಧಾನ ಮಾಡಿದರು. ಆದರೆ ಅವರಿಗೆ ಆ ಧೈರ್ಯ ಇರಲಿಲ್ಲ. ಸಮ್ಮು ನಿಂಗೇನಾದ್ರೂ ಆದ್ರೆ ನಾನು ಖಂಡಿತ ಬದುಕಿರಲ್ಲ. ನನ್ನಿಂದಾನೇ ನಿಂಗೆ ಇವತ್ತು ಈ ಪರಿಸ್ಥಿತಿ ಬಂದಿರೋದು. ಸಮರ್ಥ್ ಹೇಳಿಕೊಂಡ. ಆಗ ನೀನು ಸಾರಿ ಕೇಳಿದಾಗ ನಾನು ಆ ರೀತಿ ವರ್ತಿಸಬಾರದಿತ್ತು. ಅವನ ಮನಸ್ಸು ಹೇಳುತ್ತಿತ್ತು. ನೀನು ಕೆಲಸ ಮಾಡಿಕೊಡ್ತೀನಿ ಅಂತ ಬಂದಿದ್ದೆ. ಆದರೆ ನಿನ್ನ ಮಾತು ಕೇಳುವ ವ್ಯವಧಾನ ನನಗೆ ಇರಲಿಲ್ಲ.
ಸಮನ್ವಿಯ ಕಾಲು ಫ್ರಾಕ್ಚರ್ ಆಗಿತ್ತು. ರೋಡಿಗೆ ಬಿದ್ದಿರುವುದರಿಂದ ಅಲ್ಲಲ್ಲಿ ತರಚಿದ ಗುದ್ದಿದ ಗಾಯಗಳಿದ್ದುವು. ತಲೆಗೇನಾದರೂ ಏಟಾಗಿದೆಯಾ, ಇಂಟರ್ನಲ್ ಬ್ಲೀಡಿಂಗ್ ಇದೆಯಾ ಎಂದು ಚೆಕ್ ಮಾಡಬೇಕಾಗಿತ್ತು. ಸ್ಕ್ಯಾನಿಂಗ್ ಮಾಡಿಸುತ್ತಿದ್ದರು. ಟೆಸ್ಟ್ ರಿಪೋರ್ಟುಗಳಿನ್ನೂ ಸಿಗಬೇಕಾಗಿತ್ತು. ಅವನು ಅವಳನ್ನು ನೋಡಲು ಬೆಳಗಿನ ತನಕ ಕಾಯಲೇಬೇಕಾಗಿತ್ತು. ಪೇಷಂಟ್ಗೆ ಪ್ರಜ್ಞೆ ಬರೋ ತನಕ ಏನೂ ಹೇಳೋಕಾಗಲ್ಲ ಎಂದು ಹೇಳಿದ್ದರು. ಎಲ್ಲ ಟೆಸ್ಟ್ ಮಾಡಿಸುತ್ತಿದ್ದೇವೆ, ಆಮೇಲೆ ಹೇಳುತ್ತೇವೆ ಎಂದರೇ ಹೊರತು ಏನಾಗಿದೆ ಎಂದು ಅವನಿಗೆ ತಿಳಿಯಲಾಗಲಿಲ್ಲ. ಅವನ ಕಣ್ಣುಗಳು ತುಂಬಿ ನೀರು ಹರಿಯಲಾರಂಭಿಸಿತ್ತು. ಸಮರ್ಥ್ನ ಪರಿಸ್ಥಿತಿಯಂತೂ ಶೋಚನೀಯವಾಗಿತ್ತು. ಐಸಿಯುವಿನಿಂದ ಹೊರಗೆ ಬಂದ ವೈದ್ಯರೊಬ್ಬರ ಬಳಿ ವಿಚಾರಿಸಿದಾಗ ಅವರು ಪೇಷಂಟ್ಗೆ ಇನ್ನೂ ಪ್ರಜ್ಞೆ ಬಂದಿಲ್ಲ, ಬಂದ ಮೇಲೆ ತಿಳಿಸುತ್ತೇವೆ ಎಂದು ಹೇಳಿದರು. ಬೆಳಗಿನ ಜಾವದಲ್ಲಿ ಐಸಿಯುವಿನಿಂದ ಹೊರಬಂದ ನರ್ಸೊಬ್ಬರ ಬಳಿ ಸಮನ್ವಿಯ ಬಗ್ಗೆ ವಿಚಾರಿಸಿದಾಗ. ನೀವು ಪೇಷಂಟ್ನ ಕರ್ಕೊಂಡು ಬರೋಕೆ ಲೇಟ್ ಯಾಕೆ ಮಾಡಿದ್ರಿ? ಈಗ ನಮ್ ತಲೆ ತಿಂದು ಏನು ಪ್ರಯೋಜನ ಎಂದು ಅವನ ಬಳಿ ರೇಗಿದ್ದರು. ಅದು ಅವನಿಗೆ ಗೊತ್ತಿರಲಿಲ್ಲ. ಗೊತ್ತಿದ್ದರೆ ಅವನೀ ರೀತಿ ಮಾಡುತ್ತಿರಲಿಲ್ಲ. ಸಮರ್ಥ್ನ ಗಂಟಲಿನ ದ್ರವ ಆರಿತ್ತು. ಮಾತನಾಡಲಾಗಿರಲಿಲ್ಲ. ಕಣ್ಣು ಕತ್ತಲಿಟ್ಟಂತಾಗಿತ್ತು. ಆಶ್ರಯಕ್ಕಾಗಿ ಪಕ್ಕದಲ್ಲಿದ್ದ ಚೇರನ್ನು ಹಿಡಿದು ಅದರಲ್ಲಿ ಕುಸಿದು ಕುಳಿತ. ಅವನ ಮನಸ್ಸು ಸಮನ್ವಿಗಾಗಿ ರೋದಿಸುತ್ತಿತ್ತು. ಅವಳನ್ನೊಮ್ಮೆ ಕಣ್ಣಾರೆ ನೋಡುವವರೆಗೂ ಅವನಿಗೆ ಸಮಾಧಾನವೇ ಇರಲಿಲ್ಲ. ಅದಕ್ಕಾಗಿ ಇನ್ನು ಎಷ್ಟು ಹೊತ್ತು ಕಾಯಬೇಕೋ? ಅವನ ದುಃಖವನ್ನು ಹಂಚಿಕೊಳ್ಳಲು ಅಲ್ಲಿ ಯಾರೂ ಇರಲಿಲ್ಲ. ಅವಳ ಈ ಪರಿಸ್ಥಿತಿಗಾಗಿ ಮರುಗಿದ. ಆಗಲೇ ಸಮರ್ಥ್ಗೆ ಗೊತ್ತಾಗಿದ್ದು ಆಕ್ಸಿಡೆಂಟ್ ಆದ ಕೂಡಲೇ ಬೇರೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಅಲ್ಲಿ ಆಗುವುದಿಲ್ಲವೆಂದು ಈ ನರ್ಸಿಂಗ್ ಹೋಂಗೆ ಕರೆದುಕೊಂಡು ಬಂದಿದ್ದರೆಂದು. ಈಗ ಅವನ ಆತಂಕ ಇನ್ನೂ ಹೆಚ್ಚಾಯಿತು. ಆಗ ಮತ್ತೊಬ್ಬರು ನರ್ಸ್ ಬಂದು ಆಕ್ಸಿಡೆಂಟ್ ಕೇಸ್ ಪೇಷಂಟ್ ಕಡೆಯವರು ಯಾರು ಎಂದು ವಿಚಾರಿಸಿಕೊಂಡರು. ಸಮರ್ಥ್ನ ಎದೆಬಡಿತ ಒಮ್ಮೆಲೇ ಜೋರಾಗಿತ್ತು. ಅವರೇನು ಹೇಳುವರೋ ಎಂಬ ಆತಂಕದಿಂದಲೇ ಮುಂದೆ ಬಂದಿದ್ದ. ಮತ್ತೆರಡು ಬಾಟಲ್ ಬಿ ನೆಗೆಟಿವ್ ಬ್ಲಡ್ ಗ್ರೂಪ್ನ ರಕ್ತ ತರಿಸಿಟ್ಟುಕೊಳ್ಳಿ ಎಂದು ಹೇಳಿದರು. ಅಂದರೆ ಅವಳಿಗಿನ್ನೂ ಬ್ಲೀಡಿಂಗ್ ಆಗುತ್ತಲೇ ಇದೆಯಾ? ಸಮರ್ಥ್ಗೆ ಈಗ ಇದ್ದಿದ್ದು ಒಂದೇ ದಾರಿ. ಅವನು ದೇವರಲ್ಲಿ ಸಮನ್ವಿಗಾಗಿ ಬೇಡಿಕೊಳ್ಳುತ್ತಿದ್ದ. ಬೆಳಗಾಗುತ್ತಿದ್ದಂತೆ ಸುಮಿತ್ರಾ ಅವರು ಮತ್ತೆ ಆಸ್ಪತ್ರೆಗೆ ಬಂದಿದ್ದರು. ಮಗಳಿಗೆ ಏನಾಗಿದೆಯೋ ಎಂಬ ಆತಂಕದಿಂದ ರಾತ್ರಿಯಿಡೀ ಅವರಿಗೆ ಕಣ್ಣು ಮುಚ್ಚಲಾಗಿರಲಿಲ್ಲ. ಅವರು ರಾತ್ರಿ ಊಟವೂ ಮಾಡಿರಲಿಲ್ಲ. ಒಮ್ಮೆಗೇ ಹತ್ತು ವರ್ಷ ಹೆಚ್ಚಾದವರಂತೆ ಕಾಣಿಸುತ್ತಿದ್ದರು. ಮರುದಿನ ಸಂಜೆ ಹೊತ್ತಿಗೆ ಸಮನ್ವಿ ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ ಎಂಬ ವಿಷಯ ತಿಳಿಯುತ್ತಿದ್ದಂತೆ ಸಮರ್ಥ್ಗೆ ತುಸು ನೆಮ್ಮದಿಯಾಗಿತ್ತು. ಅವನು ಅಷ್ಟು ಹೊತ್ತು ಅಲ್ಲೇ ಇದ್ದ. ಏನೂ ತಿಂದಿರಲಿಲ್ಲ. ಸಮನ್ವಿಗೀಗ ಪ್ರಜ್ಞೆ ಬಂದಿತ್ತು. ಒಬ್ಬೊಬ್ಬರಾಗಿ ಹೋಗಿ ಪೇಷಂಟ್ನ ನೋಡಬಹುದು. ಆದರೆ ಹೆಚ್ಚು ಹೊತ್ತು ನಿಲ್ಲುವಂತಿಲ್ಲ. ಏನೂ ಮಾತಾಡ್ಬಾರ್ದು, ಅತ್ತು ಗಲಾಟೆ ಮಾಡ್ಬಾರ್ದು ಎಂದು ಹೇಳಿದರು. ಸುಮಿತ್ರಾ ಅವರಿಗೂ ತಾವೇ ಮಗಳನ್ನು ಮೊದಲು ನೋಡಬೇಕೆಂಬ ಆಸೆಯಿತ್ತು. ಅವರದು ಹೆತ್ತ ಕರುಳು. ತಮ್ಮ ಮಗಳು ಹೇಗಿದ್ದಾಳೋ?
ಎಷ್ಟು ನೋವು ತಿನ್ನುತ್ತಿದ್ದಾಳೋ ನೋಡುವ ಆತುರ ಅವರಿಗೂ ಇತ್ತು. ಮಗಳಿನ್ನೂ ಬದುಕಿದ್ದಾಳೆ ಎಂಬುದೇ ಅವರಿಗೆ ಸಮಾಧಾನದ ವಿಷಯವಾಗಿತ್ತು. ಸಮರ್ಥ್ಗೆ ತಾನೇ ಮೊದಲು ಹೋಗಿ ಸಮನ್ವಿಯನ್ನು ನೋಡಬೇಕೆಂಬ ಆಸೆಯಿತ್ತು. ಅವಳನ್ನೊಮ್ಮೆ ನೋಡಿ ಕಣ್ತುಂಬಿಕೊಳ್ಳುವ ಆಸೆ ಅವನಿಗೆ. ತನ್ನ ಆಸೆಯನ್ನು ಹತ್ತಿಕ್ಕಲಾಗದೆ ಅವನು ಮೊದಲು ಹೊರಟ. ಆಗ ಅಲ್ಲಿದ್ದ ನರ್ಸ್ ಹೇಳಿದರು, ನೀವು ಹಸ್ಬೆಂಡಾ? ಅಲ್ಲ ಎಂದ. ಆಗ ಪಾಪ ನಿನ್ನೆ ರಾತ್ರಿಯಿಡೀ ಇಲ್ಲೇ ಅವಳನ್ನು ನೋಡೋಕೋಸ್ಕರ ಕಾಯ್ತಾ ಇದ್ದ ಅವನೇ ಮೊದಲು ಹೋಗಲಿ, ನಾನು ಆಮೇಲೆ ಹೋಗ್ತೀನಿ. ತಾಯಿ ಮೊದಲು ಹೋಗಿ ನೋಡಲಿ ಎಂಬುದು ಅವರ ಆಶಯವಾಗಿತ್ತು. ಅದನ್ನರಿತ ಸುಮಿತ್ರಾ ಅವರೇ ಹೇಳಿದರು. ಸಮರ್ಥ್ ಅವರತ್ತ ಕೃತಜ್ಞತೆಯ ನೋಟ ಬೀರಿ ಸಮನ್ವಿಯನ್ನು ನೋಡಲು ಮೊದಲು ಅವನೇ ಹೊರಟ. ಅವನ ಮನಸ್ಸನ್ನು ಚೆನ್ನಾಗಿ ಅರಿತಿದ್ದರು ಸುಮಿತ್ರಾ. ಆ ನರ್ಸಿಗೆ ಏನನ್ನಿಸಿತೋ? ಇಬ್ರೂ ಹೋಗಿ. ಆದರೆ ಹೆಚ್ಚು ಹೊತ್ತು ನಿಲ್ಲೋ ಹಾಗಿಲ್ಲ. ಬೇಗ ಬರ್ಬೇಕು ಎಂದರು. ಅವನ ಹಿಂದಿನಿಂದ ಸುಮಿತ್ರಾ ಅವರು ಮಗಳನ್ನು ನೋಡಲು ಹೊರಟರು. ಸಮರ್ಥ್ ಅವಳನ್ನು ನೋಡಲು ಹೋಗುವಾಗ ಅವಳು ಕಣ್ಣು ತೆರೆದಿದ್ದಳು. ಅವಳಿಗೆ ಏಟಾದ ಜಾಗಗಳಲ್ಲಿ ಬ್ಯಾಂಡೇಜ್ ಮಾಡಲಾಗಿತ್ತು. ಕಾಲು ಫ್ರ್ಯಾಕ್ಚರ್ ಆಗಿದೆ ಎಂದು ತಿಳಿಸಿದ್ದರು. ಪೇಯ್ನ್ ಕಿಲ್ಲರ್ ಕೊಟ್ಟಿದ್ದರಿಂದ ಅವಳಿಗೆ ಈಗ ನೋವಿನ ಅನುಭವ ಹೆಚ್ಚು ಆಗುತ್ತಿರಲಿಲ್ಲ. ಅವಳ ದೇಹದ ಅಲ್ಲಲ್ಲಿ ತರಚಿದ ಗಾಯಗಳಿದ್ದವು. ಅವಳನ್ನು ಆ ಸ್ಥಿತಿಯಲ್ಲಿ ಕಂಡಾಗ ದುಃಖದಿಂದ ಅವನ ಗಂಟಲು ಕಟ್ಟಿತ್ತು. ಪಾಪ ಎಷ್ಟು ನೋವು ತಿನ್ನುತ್ತಾಳೋ. ಅವನಿಂದ ಮಾತಾಡಲಾಗಲಿಲ್ಲ. ಮೃದುವಾಗಿ ಅವಳ ಕೈಯನ್ನು ಸ್ಪರ್ಶಿಸಿದ. ಬಾಯಿಯಿಂದ ಹೇಳಲಾಗದ ಸಾಂತ್ವನ ಆ ಸ್ಪರ್ಶದಲ್ಲಿತ್ತು. ಸಮನ್ವಿಯ ದೃಷ್ಟಿ ಈಗ ಅವನ ಹಿಂದೆ ಇದ್ದ ಸುಮಿತ್ರಾ ಅವರತ್ತ ಹರಿಯಿತು. ಅಮ್ಮ ಎಂದು ಕ್ಷೀಣವಾದ ಸ್ವರದಲ್ಲೊಂದು ತನ್ನ ಕೈ ಚಾಚಿದಳು ಸಮನ್ವಿ. ತಾನಿನ್ನೂ ನಿನಗಾಗಿ ಬದುಕಿದ್ದೇನೆ ಎಂದು ಹೇಳಿದಂತೆನಿಸಿತು ಸುಮಿತ್ರಾ ಅವರಿಗೆ. ಅವರ ಕಣ್ಣುಗಳು ತುಂಬಲಾರಂಭಿಸಿದವು. ಮಗಳಿಗದು ಕಾಣಬಾರದೆಂದು ವ್ಯರ್ಥ ಪ್ರಯತ್ನ ಮಾಡುತ್ತಿದ್ದರು ಸುಮಿತ್ರಾ. ಸಮನ್ವಿ ಮತ್ತೆ ಕಣ್ಣುಮುಚ್ಚಿ ಮಲಗಿದಳು. ಆಯಾಸಕ್ಕೋ, ಮದ್ದಿನ ಪ್ರಭಾವದಿಂದಲೋ ಅವಳು ಮತ್ತೆ ನಿದ್ದೆ ಮಾಡುತ್ತಿದ್ದಾಳೆ ಎನಿಸಿತು ಸಮರ್ಥ್ಗೆ. ಅವನನ್ನು ಒಮ್ಮೆ ನೋಡಿದಳಷ್ಟೆ. ಏನೂ ಮಾತಾಡಿರಲಿಲ್ಲ. ತಾಯಿಯನ್ನು ಗುರುತಿಸಿದವಳು ತನ್ನನ್ನು ಗುರುತಿಸಿಲ್ಲವೇ? ಅಥವಾ ತಾನು ಬೈದಿದ್ದರಿಂದ ಹೀಗಾಡುತ್ತಿದ್ದಾಳಾ? ಅವನ ಮನಸ್ಸು ಪಿಚ್ಚೆನಿಸಿತು. ಒಮ್ಮೆ ತನ್ನಿಂದಾದ ತಪ್ಪಿಗೆ ಅವಳ ಬಳಿ ಕ್ಷಮೆ ಯಾಚಿಸಬೇಕು. ಇಲ್ಲದಿದ್ದಲ್ಲಿ ಅವನಿಗೆ ಮನಸ್ಸಿಗೆ ಸಮಾಧಾನವಿರಲಿಲ್ಲ. ಅವಳನ್ನೇ ನೋಡುತ್ತಾ ನಿಂತಿದ್ದ. ಅವಳ ನೋವನ್ನು ತಾನು ಹೀರಿ ತೆಗೆದುಕೊಳ್ಳಲು ಸಾಧ್ಯವೇ? ಅವನ ಮನಸ್ಸಿಗೆ ಹಾಗೆ ಅನ್ನಿಸುತ್ತಿತ್ತು. ಅವಳು ನೋವು ತಿನ್ನುವುದನ್ನು ನೋಡಲಾಗುತ್ತಿರಲಿಲ್ಲ. ಅವನಿಗೆ ಅಲ್ಲಿಂದ ಹೊರಬರುವ ಮನಸ್ಸೇ ಇರಲಿಲ್ಲ. ಸುಮಿತ್ರಾ ಅವರಾಗಲೇ ಹೊರಹೋಗಿ ಆಗಿತ್ತು. ಆದರೆ ಅವನು ಇನ್ನೂ ಬಂದಿಲ್ಲ ಎಂದರಿತ ನರ್ಸು ಕರೆದಿದ್ದರು. ನಿಮ್ಮತ್ರ ಅಲ್ವಾ ಹೇಳಿದ್ದು ಬೇಗ ನೋಡ್ಕೊಂಡು ಬನ್ನಿ ಅಂತ. ಎಷ್ಟೊತ್ತಿಂದ ಇಲ್ಲೇ ಇದ್ದೀರಾ? ನೀವಿಂಥ ಕೆಲಸ ಮಾಡೋದ್ರಿಂದ ಡಾಕ್ಟರ್ ಹತ್ರ ನಾವು ಬೈಸ್ಕೋಬೇಕಾಗುತ್ತೆ ಅವನ ಮೇಲೆ ರೇಗಿದರು. ನಿರ್ವಾಹವಿಲ್ಲದೆ ಅವನಲ್ಲಿಂದ ಹೊರಬಂದ.
ಅವನು ಡಾಕ್ಟರನ್ನು ಹೋಗಿ ಮೀಟ್ ಮಾಡಿ ಬಂದಿದ್ದ. ಇನ್ನೂ ಹದಿನೈದು ದಿನವಾದರೂ ಹಾಸ್ಪಿಟಲ್ ನಲ್ಲೇ ಇರಬೇಕೆಂದು ಹೇಳಿದ್ದರು. ಎರಡು ಆಪರೇಷನ್ ಆಗಬೇಕೆಂದು, ಕಾಲಿಗೆ ಪ್ಲೇಟ್ ಹಾಕಬೇಕಾಗಿ ಬರಬಹುದು ಎಂದು ತಿಳಿಸಿದ್ದರು. ಹೊರಗೆ ಸುಮಿತ್ರಾ ಅವರಿನ್ನೂ ಕಣ್ಣೀರು ಹಾಕುತ್ತಲೇ ಇದ್ದರು. ಅವರನ್ನು ಸಮಾಧಾನ ಪಡಿಸುವ ಸ್ಥಿತಿಯಲ್ಲಿ ಇರಲಿಲ್ಲ ಸಮರ್ಥ್. ಸುನಂದಾ ಅವರು ಬಂದಿದ್ದರು. ಅವನು ಊಟ ತಿಂಡಿ ಬಿಟ್ಟು ಕುಳಿತಿರುವುದು ಕಂಡು ಅವರಿಗೂ ಮನಸ್ಸಿಗೆ ಬೇಸರವಾಗಿತ್ತು. ನೊಂದುಕೊಂಡಿದ್ದರು. ನೀನು ಊಟ ತಿಂಡಿ ಬಿಟ್ಟು ಕುಳಿತದ್ರಿಂದ ಎಲ್ಲ ಸರಿಹೋಗುತ್ತೆ ಅಂತಾದ್ರೆ ನಾನೂ ಹಾಗೇ ಮಾಡ್ತೀನಿ. ಅವಳನ್ನು ನೋಡ್ಕೊಳ್ಳೋಕಾದ್ರೂ ಶಕ್ತಿ ಬೇಡ್ವಾ? ನೀನು ಸ್ವಲ್ಪ ಏನಾದ್ರೂ ತಿಂದ್ಕೊಂಡು ಬಾ, ನಾವೆಲ್ಲ ಇಲ್ಲೇ ಇರ್ತೀವಿ. ಮಗನನ್ನು ಬಲವಂತ ಮಾಡಿ ತಿಂಡಿ ತಿನ್ನಲು ಕಳುಹಿಸಿದರು. ಅವನು ತುಂಬಾ ಬಳಲಿದ್ದ. ಹೊರಗೆ ಹೋಗಿ ತಿಂಡಿ ತಿಂದು ಬಂದಿದ್ದನೇನೋ. ಮತ್ತರ್ಧ ಗಂಟೆಯಲ್ಲಿ ಮರಳಿ ಬಂದಿದ್ದ. ಸುನಂದಾ ಅವರೇ ಹೇಳಿದರು, ನೀನು ಮನೆಗೆ ಹೋಗಿ ರೆಸ್ಟ್ ತಗೋ, ಇವತ್ತು ನಾನೂ ಅಪ್ಪನೂ ಇಲ್ಲಿರ್ತೀವಿ. ಅವನು ನಿನ್ನೆ ಬಂದಾಗಿನಿಂದ ಮನೀಗೆ ಹೋಗಿರಲೇ ಇಲ್ಲ. ಅದಕ್ಕಾಗಿ ಸುನಂದಾ ಅವರು ಹೇಳಿದರು. ಅವನು ಮನೀಗೆ ಹೋಗಿ ಸ್ನಾನ ಮಾಡಿ ಬಟ್ಟೆ ಬದಲಾಯಿಸಿಕೊಂಡು ಬಂದಿದ್ದ. ಅಂದು ರಾತ್ರಿ ಆಸ್ಪತ್ರೆಯಲ್ಲಿ ಅವನೇ ಇರುವುದಾಗಿ ಹೇಳಿದ. ಸಮರ್ಥ್ನನ್ನು ನೋಡಿದಾಗ ಸುನಂದಾ ಅವರಿಗೆ ಅನಿಸಿತು ಮಗ ಅವಳನ್ನು ತುಂಬಾ ಹಚ್ಚಿಕೊಂಡಿದ್ದಾನೆ, ಅಲ್ಲದೆ ತನ್ನಿಂದಾಗಿ ಅವಳಿಗೆ ಹೀಗಾಯಿತಲ್ಲ ಎಂಬ ಗಿಲ್ಟಿ ಫೀಲಿಂಗ್ ನಿಂದ ನರಳುತ್ತಿದ್ದಾನೆ ಎನಿಸಿತು ಅವರಿಗೆ. ತಮ್ಮಿಂದ ಆದಷ್ಟು ಸಮಾಧಾನ ಪಡಿಸಿದರು. ಮರುದಿನ ಆಪರೇಷನ್ ಇದ್ದಿದ್ದರಿಂದ ಅವನಿಗೆ ತುಂಬಾ ಆತಂಕವಿತ್ತು. ಅಲ್ಲಿದ್ದ ನರ್ಸೊಬ್ಬರು ಅವನ ಸ್ಥಿತಿಯನ್ನು ನೋಡಿ ಹೇಳಿದ್ದರು. ಆಕ್ಸಿಡೆಂಟ್ ಆಗಿದ್ದು ನಿಮಗಾ ಅಲ್ಲ ಒಳಗಿರುವ ಪೇಷಂಟ್ಗಾ ಅಂತ ಸಂಶಯ ಬರ್ತಾ ಇದೆ. ಅಷ್ಟು ನೋವನ್ನು ಅನುಭವಿಸ್ತಿದ್ದೀರಾ ನೀವು. ಹೌದು. ಸಮನ್ವಿ ದೈಹಿಕವಾಗಿ ನೋವು ಅನುಭವಿಸುತ್ತಿದ್ದರೆ ಅವನು ಮಾನಸಿಕವಾಗಿ ತುಂಬಾ ನೋವನ್ನು ಅನುಭವಿಸುತ್ತಿದ್ದ. ರಾತ್ರಿ ಆಗುತ್ತಲೇ ಉಳಿದವರೆಲ್ಲ ಮನೆಗೆ ಹೋದರು. ಸಮರ್ಥ್ ಒಬ್ಬನೇ ಅಂದು ರಾತ್ರಿಯೂ ಉಳಿದುಕೊಂಡಿದ್ದ. ಸಮನ್ವಿಯನ್ನು ಅವನು ತನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ. ಅವಳನ್ನು ನೋಡಿಕೊಳ್ಳುವುದು ತನ್ನ ಕರ್ತವ್ಯ ಎಂದು ಅವಳು ಆಸ್ಪತ್ರೆಯಲ್ಲಿ ಇದ್ದಷ್ಟು ದಿನವೂ ತಾನೇ ಅವಳನ್ನು ನೋಡಿಕೊಳ್ಳಬೇಕೆಂದುಕೊಂಡ. ಈ ಕಥೆಯ ಮುಂದಿನ ಭಾಗ ಮುಂದುವರಿಯುವುದು. ನಾನು ಹಾಕುವ ಕಥೆಯನ್ನು ದಿನ ನೋಡಿ ಕಮೆಂಟ್ ಮಾಡುವ ವೀಕ್ಷಕರಿಗೆ ಅನಂತ ಅನಂತ ಧನ್ಯವಾದಗಳು. ಈ ಕಥೆಯ ಉಳಿದ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ಕತೆ ಬರೆಯುವುದು ನನ್ನ ಹವ್ಯಾಸ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನೋಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching.